ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕುಂಬಳಕಾಯಿಯ ಗಾರ್ಗಿ. ಈ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಒಂದು ಸಮಾರಂಭಗಳಲ್ಲಿ ಹೆಚ್ಚು ಕಮ್ಮಿ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಕುಬ್ಸ ಅಂತ ಮಾಡ್ತೇವಲ್ಲ ಸೀಮಂತ ಕಾರ್ಯದೊಳಗೆ ಸ್ಪೆಷಲ್ಲಾಗಿ ಭಾವಕಿಗಾಗಿ ಒಂದು ಹೆಣ್ಮಗಳಿಗೆ ನಾವು ಹೆಚ್ಚು ಕಮ್ಮಿ ಈ ಕಡೆ ತೊಗೊಂಡು ಹೋಗುವಂಥದ್ದು ಈ ಒಂದು ಗಾರ್ಗೆ. ಈ ಗಾರ್ಗೆ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥದ್ದು ಆಗಿದೆ. ಒಂಥರ ಖರ್ಜೂರ ತಿಂದಾಗ ಖರ್ಜೂರ ತಿಂದಂಗೆ ಆಗುತ್ತೆ, ಅಷ್ಟು ಟೇಸ್ಟ್ ಆಗಿರುತ್ತೆ. ನಾನಿಲ್ಲಿ ಎಷ್ಟು ಪ್ರಮಾಣದ ಈ ಒಂದು ಗಾರ್ಗೆಗೆ ಕುಂಬಳಕಾಯಿ ಬಳಸಿದ್ದೀನಿ ನೋಡಿದ್ರಲ್ಲ, ಅದನ್ನು ಪೂರ್ತಿಯಾಗಿ ನಾನು ತುರಿದಿಟ್ಕೊಂಡೆ. ಪೂರ್ತಿಯಾಗಿ ಈ ಒಂದು ಕುಂಬಳಕಾಯಿಯನ್ನು ನಾನು ತೊಗೊಂಡಿರೋದು ಕಾಲು ಭಾಗ, ಒಂದು ದೊಡ್ಡ ಕುಂಬಳಕಾಯಿ ಒಳಗೆ ಕಾಲು ಭಾಗದಷ್ಟು ಒಂದು ಕುಂಬಳಕಾಯಿಯನ್ನು ನಾನು ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಮೇಲಿನ ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೀನಿ. ನಂತರ ನಾವೊಂದು ಬಾಳ್ಗೆ ಒಳಗೆ ಒಂದು ಎರಡು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ನಾನು ತೋರಿಸ್ತಾ ಇದ್ದೀನಲ್ಲ ಆ ಬಟ್ಲು, ಆ ಬಟ್ಲದಲ್ಲಿ ಬಟ್ಲದೊಳಗೆ ಎರಡು ಬಟ್ಲಷ್ಟು ಆ ಕುಂಬಳಕಾಯಿ ತುರಿದಂತಹ ತುರಿ ಆಗಿತ್ತು. ಅದನ್ನು ಎರಡು ಬಟ್ಲಷ್ಟು ಆ ಒಂದು ನಾ ಏನು ಮಾಡ್ತಾಯಿದ್ದೀನಿ, ಕಡಾಯಿ ಒಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಈ ಥರ ಮಾಡ್ಕೋಬೇಕಂದ್ರೆ ಇದು ತಿನ್ನಬೇಕಾದ್ರೆ ಏನಾಗುತ್ತಂದರೆ ಬಾಯೊಳಗೆ ಕಚ್ ಕಚ್ ಅಂತಂದ್ರೆ ಇನ್ನೂ ಬೆಂದಿಲ್ಲ ಅನ್ನೋದು ಗೊತ್ತಾಗುತ್ತಲ್ಲ, ಆ ರೀತಿ ಬರುತ್ತೆ. ಅದೇ ಈ ಈ ರೀತಿಯಾಗಿ ನಾವು ಬೇಯಿಸ್ಕೊಂಡಾಗ ಅದು ಸಾಫ್ಟ್ನೆಸ್ ಆಗುತ್ತೆ, ಒಂಥರ ಖರ್ಜೂರದ ಥರ ಆ ರೀತಿ ಮೆತ್ತಗಾಗಿ ಇರುತ್ತೆ. ಅದು ತಿನ್ನಲು ಕೂಡ ಬಹಳ ರುಚಿಯಾಗಿರುತ್ತೆ. ನೋಡಿರಿ, ಕಲರ್ ನೋಡ್ತಾ ಇದ್ದೀರಿ, ಅದು ಕಲರ್ ಚೇಂಜ್ ಆಗಬೇಕು. ನಾವು ಹೇಗೆ ಕ್ಯಾರೆಟ್ ಹಲ್ವ ಮಾಡ್ಕೊಳ್ಳುವಾಗ ತುಪ್ಪದಲ್ಲಿ ಅದು ಫ್ರೈ ಮಾಡ್ಕೊಳ್ತೀವಲ್ಲ, ಅದೇ ರೀತಿಯೇ ಅದ್ರ ಬಣ್ಣ ಚೇಂಜ್ ಆದಮೇಲೆ ನಾವು ಸಕ್ಕರೆನ ಆ್ಯಡ್ ಮಾಡ್ತೀವಲ್ಲ, ಅದೇ ರೀತಿಯೇ ಇದು ಕೂಡ ಏನಾಗಬೇಕು, ಪೂರ್ತಿಯಾಗಿ ಬೇಯ್ಕೋಬೇಕು. ಸ್ವಲ್ಪ ಉಗಿ ಒಳಗೆ ಯಾವುದೇ ರೀತಿ ನೀರನ್ನು ಏನೂ ಮಿಕ್ಸ್ ಮಾಡೋ ಹಾಗಿಲ್ಲ, ಹಾಲು ಅಥವಾ ನೀರು ಅಥವಾ ಏನೂ ಹಾಕೋಂಗಿಲ್ಲ. ತುಪ್ಪ ಹಾಕಿವಲ್ಲ ಅದ್ರ ಮೇಲೇ ಅದ್ರ ಮೇಲೇ ಅದು ನೀರು ಬಿಟ್ಕೊಳ್ಳುತ್ತೆ. ನೀಟಾಗಿ ಯಾವಾಗ್ಲೂ ಕೈಯನ್ನು ನಾವೇನು ಮಾಡ್ತಾ ಇರಬೇಕು, ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ನೋಡ್ತಾ ಇದ್ದೀರಿ ಈಗ ಕಲರ್ ಚೇಂಜ್ ಆಗೈತಿ. ಆಮೇಲೆ ಅದು ಉದ್ದುದ್ದ ಇರುವಂಥ ಎಳೆಗಳು ಕೂಡ ಮೆತ್ತಗಾಗಿರೋದು ಕೂಡ ನಮಗೇನಾಗ್ತಾ ಇದೆ ಇಲ್ಲಿ ಕಾಣಿಸ್ತಾ ಇದೆ, ಹೌದಾ? ಇನ್ನೂ ಈ ರೀತಿ ಅದು ಮೆತ್ತಗೆ ಆದಮೇಲೆ ನಾವೇನು ಮಾಡಬೇಕಾಗತ್ತೆ, ಬೆಲ್ಲವನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿರಿ ಯಾವ ರೀತಿಯಾಗಿ ಬರತೈತಿ ಅಂತೇಳಿ. ಕಲ್ಲರ್ ಕೂಡ ಚೇಂಜ್ ಆಗೈತೆ, ಪೂರ್ತಿಯಾಗಿ ಏನಾಗಿದೆ ಬೆಂದಿದೆ ಕೂಡ. ಇದು ಬೆಂದ ಮೇಲೇ ಇದ್ರದ್ದೊಂದು ಟೇಸ್ಟ್ ಬೇರೆ, ಇಲ್ಲ ಬೆಂದಿಲ್ಲ ಅಂದರೆ ಅಷ್ಟು ಟೇಸ್ಟ್ ಬರೋಲ್ಲ. ನಾನು ಎರಡು ಬಟ್ಲಷ್ಟು ಅದು ತುರಿಯನ್ನು ತೊಗೊಂಡಿದ್ದೆ, ಕುಂಬಳಕಾಯಿ ತುರಿಯನ್ನು. ನಾನೀಗ ಒಂದು ಬಟ್ಲಷ್ಟು ಮಾತ್ರ ಬೆಲ್ಲವನ್ನು ತೊಗೊಂಡೆ. ನಾ ಬೆಲ್ಲದಲ್ಲಿ ಇರುವೆಗಳಾಗಬಾರ್ದಂತೆ ಒಂದು ಲವಂಗ ಕೂಡ ಹಾಕಿಟ್ಟಿದ್ದೆ. ಅದೇ ಲವಂಗ ಅದು ಏ ಹಾಕಬೇಕಂತ ಏನಿಲ್ಲ, ಬೆಲ್ಲದಲ್ಲಿ ಬಂದಿದೆ ಅಷ್ಟೇ. ನೋಡಿ, ನಾನು ಎರಡು ಬಟ್ಲು ಪಂಪ್ಕಿನ್ ತೊಗೊಂಡಿದ್ದೀನಿ, ಕುಂಬಳಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಬಟ್ಲು ಅದರದಲ್ಲಿನೇ ಒಂದು ಬಟ್ಲು ಮಾತ್ರ ನಾನೇನು ತೊಗೊಂಡಿದ್ದೀನಿ, ಬೆಲ್ಲವನ್ನು ತೊಗೊಂಡಿದ್ದೀನಿ. ಎರಡೂ ನೀಟಾಗಿ ಅದು ಬೆಲ್ಲ ಕರಗಬೇಕು, ಕರಗಿ ನೀರು ಬಿಡಬೇಕು. ಆ ರೀತಿ ಬರೋ ತನಕ ಏನಾಗಬೇಕದು ಕುದಿಬೇಕು, ಎರಡು ಸೇರಿ ಮಿಕ್ಸ್ ಆಗಬೇಕು.
ನೋಡಿ, ಕುದಿ ಬರ್ತಾ ಇದೆ. ಬೆಲ್ಲ ಪೂರ್ತಿಯಾಗಿ ಕರಗಿದೆ, ಕುದಿ ಬರ್ತಾ ಇದೆ ನೋಡಿ. ಈ ರೀತಿಯಾಗಿ ಅದು ಬೆಲ್ಲ ಮತ್ತು ಆ ಒಂದು ಕುಂಬಳಕಾಯಿ ತುರಿ ಈಗ ಹೊಂದ್ಕೊಳ್ತಾ ಇದೆ. ಈ ಟೈಮಲ್ಲಿ ನಾವಿದಕ್ಕೆ ನಿಮಗೆ ಏಲಕ್ಕಿ ಎಷ್ಟು ಬೇಕು, ನಾಲ್ಕು ಮೂರು ಎಷ್ಟಾದರೂ ಹಾಕ್ಕೊಳ್ಳಿ. ನಾನಿಲ್ಲೊಂದು ಮೂರು ತೊಗೊಂಡಿದ್ದೆ ಏಲಕ್ಕಿನ. ಏಲಕ್ಕಿ ಪುಡಿನ ಪುಡಿ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನಿಲ್ಲಿದನ್ನು ಒಂದು ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಆ ಬಟ್ಲಿದೆಯಲ್ಲ, ಆ ಬಟ್ಲಕ್ಕಿಂತ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಈಗ ಇದನ್ನು ನೋಡ್ಕೋಬೇಕು. ಅಕಸ್ಮಾತಾಗಿ ಭಾಳನೇ ಇನ್ನೂ ಗಟ್ಟಿ ಬಂದಿಲ್ಲ ಅಂತಂದರೆ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಇಲ್ಲಪ್ಪ ಇಷ್ಟೇ ಹಿಟ್ಟಿಗೆ ಇದು ಸರಿ ಹೋಗಿದೆ ಅಂತಂದರೆ ಬಿಟ್ಬಿಡ್ಬೇಕು, ಯಾಕಂದರೆ ಇದು ಚೆನ್ನಾಗಿ ಇಲ್ಲಿ ಬೇಯಬೇಕಲ್ಲ, ಆ ಕಾರಣಕ್ಕೆ. ನೋಡಿ, ಆ ಬಟ್ಲಕ್ಕಿಂತ ಕಡಿಮೆ ಹಾಕಿದ್ದೆ ನಾನು. ಹಾಂ, ಈಗ ಸ್ವಲ್ಪ ಮೆತ್ತಗೈತಿ ಅಂತ ಅನ್ನಿಸ್ತಾ ಇದೆ ನನಗೆ. ನಾ ಇನ್ನೊಂದು ಸ್ವಲ್ಪ ಒಂದೆರಡು ಸ್ಪೂನ್ ಮೂರು ಸ್ಪೂನಷ್ಟಷ್ಟು ಮಾತ್ರ ಆ್ಯಡ್ ಮಾಡಿಕೊಂಡೆ, ಎರಡೇ ಸ್ಪೂನು, ಹೆಚ್ಚೂ ಅಲ್ಲ. ಈಗ ನೋಡಿರಿ, ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಉರಿ ಯಾವಾಗಲೂ ಜೋರಿರಬಾರ್ದು, ಫ್ಲೇಮ್ ನೀ ಸಣ್ಣದಾಗಿಯೇ ಇಟ್ಕೋಬೇಕು, ಯಾಕಂದರೆ ಹೊತ್ತತ್ತೆ. ನೋಡಿರಿ, ಗೊತ್ತಾಗುತ್ತಲ್ಲ ಹೇಗೆ ಬಾಣಲೆ ಇಂತ್ರ ಕಡಾಯಿ ಇಂತ್ರ ಅದು ಬಿಡ್ತಾ ಇದೆ, ಯಾವುದಕ್ಕೂ ಅಂಟುತ್ತಾ ಇಲ್ಲ, ನೀಟಾಗಿ ಬೇಯ್ತಾ ಇದೆ, ಬೆಂದಿದೆ ಅದು. ನೋಡಿದರೆ ಗೊತ್ತಾಗುತ್ತೆ ಅದು ಎಷ್ಟು ಸಾಫ್ಟ್ನೆಸ್ ಆಗಿ ಬಂದಿದೆ ಅಂಥೇಳಿ. ನೋಡಿ, ಕೈಗೆ ಹತ್ಕೊಳ್ಳೋದು ಇಲ್ಲ ಸಹಿತ, ಅದು ಹತ್ಕೊಂಡಿಲ್ಲ ಅಂತಂದರೆ ನಮಗೆ ಗೊತ್ತಾಗುತ್ತೆ ಇದು ಬೆಂದಿದೆ ಅಂತ ಹೇಳಿ. ಪೂರ್ಣ ನೋಡಿರಿ, ಪೂರ್ಣ ಪ್ರಮಾಣದಾಗ ಇದು ಕುಂಬಳಕಾಯಿದಿಗೆ ಏನಾಗಿದೆ, ಬೆಂದಿದೆ. ಇದನ್ನು ತೊಗೊಂಡ್ಬಿಟ್ಟು ನಾವೇನು ಮಾಡಬೇಕಾಗತ್ತೆ, ಈಗ ಸ್ವಲ್ಪ ಆರಕ್ಕೆ ಬಿಡಬೇಕು. ಬಿಸಿ ಬಿಸಿನೇ ಮಾಡಂದರೆ ಆಗೋದಿಲ್ಲ. ಸ್ವಲ್ಪ ಹೊತ್ತು ಅದನ್ನು ಆರಕ್ಕೆ ನಾವು ಬಿಟ್ಬಿಟ್ಟು ಬೇರೆ ಒಂದು ಪ್ಲೇಟ್ ಒಳಗೆ ಹಾಕ್ಕೊಂಡು ನಾವೇನು ಮಾಡೋಣ, ಈಗ ಕುಂಬಳಕಾಯಿಯನ್ನು ಒಬ್ಬರು ವಡೆಗತೆ ಮಾಡ್ತಾರೆ, ಮಾಡಿಕೊಂಡು ಶೇಪ್ ಕೊಡ್ತಾರೆ. ಇನ್ನು ಕೆಲವರು ಹಾಗೆ ಸುಮ್ಮನೆ ಬಜ್ಜಿ ಥರನೇ ಸಣ್ಣ ಸಣ್ಣದಾಗೆ ಬಿಡ್ತಾರೆ. ಅಕಸ್ಮಾತ್ ಅಗಲ ಅಗಲ ಮಾಡ್ಕೊಂಡು ಕೂಡ ಬಿಡ್ತಾರೆ. ನಿಮಗೆ ಯಾರಿಗೆ ಯಾವ ಥರ ಇಷ್ಟನೋ ಆ ಥರ ಮಾಡ್ಕೋಬೋದು. ನಾನಿಲ್ಲಿ ಎರಡೂ ಥರನೂ ಏನು ಮಾಡಿದ್ದೀನಿ, ಒಂಥರ ವಡಾ ಥರ ಮಾಡ್ತೀವಲ್ಲ, ಹಿಂಗೆ ನಡು ಒಂದು ಹೋಲ್ ಮಾಡಿಬಿಟ್ಟು ಈ ಥರನೂ ಮಾಡ್ಕೊಂಡಿದ್ದೀನಿ, ಹೀಗೂ ಮಾಡ್ಕೊಂಡಿದ್ದೀನಿ. ಮತ್ತು ನೋಡಿ, ಎಲ್ಲನೂ ಎಲ್ಲವನ್ನು ಹಿಟ್ಟನ್ನು ಪೂರ್ತಿ ಏನು ಬಂದಿತ್ತಲ್ಲ ಪೂರ್ತಿ ಹಾಗೆ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಈ ಕು ಈ ಥರ ಕೂಡ ಮಾಡ್ಕೋಬೋದು. ಹಿಂಗೂ ಮಾಡ್ಕೊಂಡಿಲ್ಲ ಅಂದರೆ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಏನು ಮಾಡ್ಬೋದು, ಹಾಗೆಯೇ ಎಣ್ಣೆಯಲ್ಲಿ ಬಿಡ್ಬೋದು. ನಾನಿಲ್ಲಿ ಸ್ವಲ್ಪ ಗಸಗಸೆನ ಏನು ಮಾಡ್ತಾಯಿದ್ದೀನಿ, ಮೇಲೆ ಹಾಕ್ತಾಯಿದ್ದೀನಿ. ನೋಡಲು ಚಂದನೂ ಕಾಣಿಸುತ್ತೆ, ಅದ್ರ ಜೊತೆ ಟೇಸ್ಟ್ ಕೂಡ ಎಣ್ಣೆಲಿ ಕರಿದು ಬರುತ್ತೆ, ಭಾಳ ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದು ಕಡಾಯಿ ಒಳಗೆ ಎಣ್ಣೆಯನ್ನು ಕಾಯಕ್ಕೆ ನಾ ಇಟ್ಕೊಂಡಿದ್ದೀನಿ.
ನೋಡಿರಿ, ಎಣ್ಣೆ ಕಾದಿದೆ ಇಲ್ಲ ಅಂತ ಸ್ವಲ್ಪ ನೋಡಿದೆ. ಹಿಟ್ಟು ಚೆನ್ನಾಗಿ ಬೆಂದು ಬಂದಿದ್ದರೆ ಯಾವುದೇ ಕಾರಣಕ್ಕೂ ಅದು ಒಡ್ಕೊಳ್ಳೋದೂ ಇಲ್ಲ, ಮುರಿಯೋದೂ ಇಲ್ಲ, ಅದೇ ರೀತಿ ಸಿಡಿಯೋದೂ ಇಲ್ಲ, ಏನೂ ಆಗೋದಿಲ್ಲ. ಹಿಟ್ಟು ಮಾತ್ರ ನೀಟಾಗಿ ಕುಂಬಳಕಾಯಿ ಮತ್ತು ಹಿಟ್ಟು ನೀಟಾಗಿ ಏನಾಗಿರ್ಬೇಕು, ಬೆಂದಿರಬೇಕು. ಆಮೇಲೆ ಅದನ್ನು ಗಾರ್ಗಿ ನಾ ತೋರಿಸಿದ್ನಲ್ಲ, ಆ ತಳವನ್ನು ಬಿಡಬೇಕು. ಅದು ಹಿಟ್ಟು ಬೆಂದಿದೆ ಅಂತ ಗೊತ್ತಾಗುತ್ತಲ್ಲ, ಅವಾಗ ಮಾಡಿದಾಗ ಗಾರ್ಗಿ ಅದು ಒಂದು ಹದ ಕರೆಕ್ಟಾಗಿ ಬಂದಿದೆ, ಅವಾಗ ಅದು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಗಾರ್ಗಿದು. ಎಲ್ರಿಗೂ ಇಷ್ಟ ಆಗುವಂತಹ ಒಂದಿದು ಸ್ವೀಟ್. ನೋಡಿ, ಈಗ ನಾನು ಟರ್ನ್ ಮಾಡ್ತಾಯಿದ್ದೀನಿ, ಹೊಳಸ್ತಾ ಇದ್ದೀನಿ. ಯಾಕಂದರೆ ಬೆಲ್ಲ ಹಾಕಿರೋದ್ರಿಂದ ಅದು ಸ್ವಲ್ಪ ಆ ಒಂದು ತೆಗೆಯುವಂತಹ ಒಂದು ಚಮಚಕ್ಕೆ ಏನು ಮಾಡುತ್ತೆ, ಹತ್ಕೊಳ್ಳುತ್ತೆ, ಬೆಲ್ಲ ಇರುತ್ತಲ್ಲ ಅದರೊಳಗೆ, ಆ ಕಾರಣಕ್ಕೋಸ್ಕರ. ಅದನ್ನು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ಬೆಲ್ಲ ಯಾವುದೇ ಒಂದು ಇದನ್ನು ಹಾಕಿ ಮಾಡಿದಾಗ ಬೆಲ್ಲ ಮತ್ತು ಆ ಒಂದು ಚಮಚಕ್ಕೆ ಹತ್ಕೊಳ್ಳುತ್ತೆ. ನೋಡಿ, ಸಣ್ಣ ಉರಿಯಲ್ಲಿಟ್ಟೇ ನಾನು ಬೇಯಿಸ್ಕೊಂಡಿದ್ದೀನಿ, ಅಥವಾ ಮೀಡಿಯಮ್ ಇಟ್ಕೋಬೋದು. ಹಾಕಿ ಆದಮೇಲೆ ಸ್ವಲ್ಪ ಮೀಡಿಯಮ್ ಇಟ್ಟು ಸ್ವಲ್ಪ ಸಣ್ಣ ಇಡಬೇಕಿಲ್ಲ ಅಂದರೆ ಬೆಲ್ಲ ಇರೋದ್ರಿಂದ ಬೇಗನೆ ಏನಾಗ್ಬಿಡ್ತಾವೆ ಅಂದರೆ ಸ್ವಲ್ಪ ಕಪ್ಪಾಗಕ್ಕೆ ಆಗಿಬಿಡತ್ತೆ. ಹಾಗಾಗಿದೆ ಅಂತೇಳೋದು ಹೊತ್ತಿದೆ ಅಂತಲ್ಲ, ಗಾರ್ಗೆ ಬರೋದೇ ಆ ಕಲರ್ ಹೆಚ್ಚು ಕಮ್ಮಿ. ಬೆಲ್ಲದಕ್ಕೋಸ್ಕರ ಆ ಕಲರ್ ಬರುತ್ತೆ ಅದು, ಬೆಲ್ಲ ಹಾಕಿರೋ ಕಾರಣದಿಂದ. ಇಡೀ ಮನೆ ತುಂಬಾ ಪರಿಮಳ ಇದರದ್ದು ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಸ್ವೀಟ್ ಮಾಡ್ತಾಯಿದ್ದೀವಿ ಅಂತ ಅಕ್ಕಪಕ್ಕ ಮನೆದವ್ರಿಗೂ ಕೂಡ ಗೊತ್ತಾಗುತ್ತೆ ನೋಡ್ರಿ. ನೋಡಿ, ಈಗ ನಾನು ತೆಗಿತಾ ಇದ್ದೀನಿ. ಎಲ್ಲ ರೆಡಿ ಮಾಡಿ ಕೂಡ ಇಟ್ಕೊಂಡಿದ್ದ ಪ್ಲೇಟ್ ಕೂಡ ಕಾಣಿಸ್ತಾ ಇದೆ ಅಲ್ಲ ನಿಮಗೆ. ಆ ರೀತಿ ಮಾಡ್ಕೊಂಡು ಇಟ್ಕೊಂಡ್ರೆ ಬೇಗ ಬೇಗ ನಾವೇನು ಮಾಡ್ಬೋದು, ಕರಿ ಕರ್ಕೊಳ್ಬೋದು ಎಲ್ಲನೂ. ನೋಡಿ, ಈಗ ಆ ಥರದ್ದು ಬಿಟ್ಟು ಈಗ ಹಾಗೆ ಮಾಡ್ಕೊಂಡಿದ್ದೇನಲ್ಲ, ಯಾವುದೇ ಹೋಲಿಲ್ಲ, ಅದನ್ನು ನಾನಿಲ್ಲಿ ಕರ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಕೂಡ ನಾನೇನು ಮಾಡ್ತಾಯಿದ್ದೀನಿ ಈಗ ತೆಗೀತಾ ಇದ್ದೀನಿ, ಬೆಂದಿದೆ.
ನಾನಿಲ್ಲಿ ಒಂದು ದೊಡ್ಡ ಕುಂಬಳಕಾಯಿ ಒಳಗೆ ಕಾಲು ಭಾಗ ತೊಗೊಂಡಿದ್ದೇನೆ. ಕಾಲು ಭಾಗಕ್ಕಿಂತ ಸ್ವಲ್ಪ ಕಡಿಮೆನೇ ಇತ್ತು. ಹೇಳಿದ್ನಲ್ಲ, ನಿಮ್ಮದು ಅಳತೆ ಮೇಲೆ ನೋಡಿ ತಗೊಳ್ಳಿ, ಎಷ್ಟು ತುರಿ ಆಗುತ್ತೋ ಅದ್ರ ಮೇಲೆ. ಈ ಸ್ವೀಟ್ ಮಾಡಿದ ದಿವಸ ತಿನ್ನೋದಕ್ಕಿಂತ ಮರು ದಿವಸ ತಿಂದರೆ ಇನ್ನೂ ಬಹಳ ರುಚಿಯಾಗಿರುತ್ತೆ. ಒಂದೊಂದು ಸ್ವೀಟೇ ಹಾಗೆ, ಮಾಡಿದ್ರಕ್ಕಿಂತ ಮರು ದಿವಸ ತಿಂದ್ರೇ ತುಂಬ ಟೇಸ್ಟ್ ಆಗಿರುತ್ತೆ. ಈ ಒಂದು ಘಾರ್ಗೆನ ನಿಮಗೆ ಇಷ್ಟ ಆದರೆ ನಿಮ್ಮ ಮನೆಯಲ್ಲಿಯೂ ಕೂಡ ನೀವು ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.